ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತೆರಡು ಇತಿಹಾಸ ವಿಭಾಗದ ಅಧ್ಯಾಯ ಸಿಂಧೂ ಸರಸ್ವತಿ ನಾಗರಿಕತೆ. ಈ ಅಧ್ಯಾಯದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಪ್ತ ಸಿಂಧುಗಳು ಯಾವುವು? ಸಿಂಧು, ಜೇಲಂ, ಚಿನಾಬ್, ರಾವಿ, ಬಿಯಾಸ್, ಸಟ್ಲೇಜ್, ಸರಸ್ವತಿ. ಹರಪ್ಪದಲ್ಲಿ ಪ್ರಾಚೀನ ನಾಗರಿಕತೆಯ ಕುರುಹುಗಳು ಯಾವ ವರ್ಷ ಪತ್ತೆಯಾದವು? ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಕಾಲಿಬಂಗನ್ ಪ್ರದೇಶದಲ್ಲಿ ಸಿಂಧೂ ನಾಗರಿಕತೆ ಯಾವ ವರ್ಷದಲ್ಲಿ ಪತ್ತೆಯಾಯಿತು? ಸಾವಿರದ ಒಂಬೈನೂರ ಹದಿನೇಳು. ಸಿಂಧೂ ಸರಸ್ವತಿ ನಾಗರಿಕತೆಯ ಪ್ರಮುಖ ಎರಡು ನಗರಗಳು ಯಾವುವು? ಹರಪ್ಪ ಮತ್ತು ಮೊಹೆಂಜೊದಾರೋ. ಈಜುಕೊಳ ಎಲ್ಲಿ ದೊರೆತಿದೆ? ಮೊಹೆಂಜೊದಾರೋ. ಬೆಂಕಿಯ ಒಲೆಗಳು ಎಲ್ಲಿ ಕಂಡುಬಂದಿವೆ? ಕಾಲಿಬಂಗನ್ ಮತ್ತು ಲೋಥಾಲ್. ಸಿಂಧೂ ನಾಗರಿಕತೆಯ ಮುದ್ರೆಗಳ ಮೇಲೆ ಕಂಡುಬಂದಿರುವ ಚಿಹ್ನೆಗಳು ಯಾವುವು? ವೃಷಭ, ಅಶ್ವತ್ಥದ ಎಲೆ. ತಾಮ್ರ ಎಲ್ಲಿ ದೊರೆಯುತ್ತಿತ್ತು? ಬಲೂಚಿಸ್ತಾನ್, ಹಾಗೆ ರಾಜಸ್ಥಾನದಲ್ಲೂ ಕೂಡ ದೊರೀತಾ ಇತ್ತು. ಅಗ್ನಿ ಪೂಜೆಗೆ ಮೀಸಲಾದ ದೇವಾಲಯ ಎಲ್ಲಿ ಕಂಡುಬಂದಿದೆ? ಬನವಾಲಿ. ಬನವಾಲಿ ಈಗಿನ ಯಾವ ರಾಜ್ಯದಲ್ಲಿದೆ? ಹರಿಯಾಣ. ಹರಿಯಾಣ ರಾಜ್ಯದಲ್ಲಿ ಬನವಾಲಿ ಇದೆ. ಹಡಗುಕಟ್ಟೆ ಎಲ್ಲಿ ದೊರೆತಿದೆ? ಲೋಥಾಲ್. ಲೋಥಾಲ್ ಈಗಿನ ಯಾವ ರಾಜ್ಯದಲ್ಲಿದೆ? ಗುಜರಾತ್. ಸಮುದ್ರ ವಾಣಿಜ್ಯದ ಪ್ರಮುಖ ಕೇಂದ್ರ ಯಾವುದು? ಲೋಥಾಲ್. ಯಾವ ತಾಣದಲ್ಲಿ ಮಳೆ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ಇತ್ತು? ಧೋಲಾವೀರ. ಸಿಂಧೂ ಸರಸ್ವತಿ ನಾಗರಿಕತೆಯ ನಗರಗಳ ಉದ್ದಳತೆಗಳು ಯಾವ ಗ್ರಂಥಗಳ ಉಲ್ಲೇಖಗಳಿಗೆ ಹೊಂದಿಕೊಳ್ಳುತ್ತವೆ? ವೈದಿಕ ಗ್ರಂಥಗಳು. ನೆಲಮನೆಗಳು ಎಲ್ಲಿ ಕಂಡುಬಂದಿವೆ? ಬರ್ಜುಹೋಮ್. ಬರ್ಜುಹೋಮ್ ಅನ್ನುವಂಥ ಸ್ಥಳದಲ್ಲಿ ನೆಲಮನೆಗಳು ಕಂಡುಬಂದಿದ್ದವು. ಬರ್ಜುಹೋಮ್ ಈಗ ಎಲ್ಲಿದೆ? ಕಾಶ್ಮೀರ. ಬರ್ಜುಹೋಮ್ ಎಲ್ಲಿ ಬರುತ್ತೆ ಅಂದರೆ ಕಾಶ್ಮೀರದಲ್ಲಿ ಬರುತ್ತೆ. ಋಗ್ವೇದವು ಇಂದಿಗೆ ಎಷ್ಟು ವರ್ಷ ಹಿಂದಿನದು? ಐದು ಸಾವಿರ ವರ್ಷಗಳ ಹಿಂದಿನದು. ವೇದ ಎಂದರೇನು? ಜ್ಞಾನ ಎಂದರ್ಥ. ವೇದ ಪದದ ಅರ್ಥ ಜ್ಞಾನ ಎಂದರ್ಥ. ಒಟ್ಟು ವೇದಗಳು ಎಷ್ಟು? ನಾಲ್ಕು.
ವೇದಗಳು ಯಾವುವು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಮೊದಲ ವೇದ ಯಾವುದು? ಅಂದರೆ ಅತ್ಯಂತ ಹಳೆಯ ವೇದ ಯಾವುದು? ಋಗ್ವೇದ. ಋಗ್ವೇದ ಕಾಲವನ್ನು ಏನೆಂದು ಕರೆಯುತ್ತಾರೆ? ಪೂರ್ವ ವೇದ ಕಾಲ ಅಂತ ಕರೀತಾರೆ. ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳ ಕಾಲವನ್ನು ಏನೆಂದು ಕರೆಯುವರು? ಉತ್ತರ ವೇದಕಾಲ ಅಂತ ಕರೀತಾರೆ. ಉತ್ತರ ವೇದಕಾಲ ಅಂತ ಕರೀತಾರೆ. ಆರ್ಯರ ಆಗಮನ ಸಿದ್ಧಾಂತವನ್ನು ತೀವ್ರವಾಗಿ ಖಂಡಿಸಿದವರು ಯಾರು? Doctor B R Ambedkar. ವೇದಕಾಲದಲ್ಲಿದ್ದ ಬುಡಕಟ್ಟುಗಳನ್ನು ಹೆಸರಿಸಿ. ಭರತ, ಪುರು, ಆನು, ದ್ರುಹ್ಯು, ತುರ್ವಶ, ಯಮ. ವೇದಕಾಲದಲ್ಲಿದ್ದ ಬುಡಕಟ್ಟುಗಳು ಭರತ, ಪುರು, ಆನು, ದ್ರುಹ್ಯು, ತುರ್ವಶ, ಯಮ.